ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇದ್ರ janadhvani Kannada news. ನಾನು ನಿಮ್ಮ ಹನುಮಂತ ಐಹೊಳೆ. ಇನ್ನೇನು ಲೋಕಸಭಾ ಚುನಾವಣೆ ಮುಗಿದೇ ಬಿಡ್ತು. ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎಕ್ಸಿಟ್ ಪೋಲ್ಗಳು ಕೂಡ ಇವಾಗ ಬಂದಿರತಕ್ಕಂಥದ್ದು. 7 ಹಂತಗಳಲ್ಲಿ ನಡೆದಿರ್ತಕ್ಕಂಥ ಈ ಚುನಾವಣೆ ಏನ್ ಹೇಳುತ್ತೆ? ಹಾಗಾದ್ರೆ NDA ಅಥವಾ INDIA ಯಾವುದು ಈ ಲೋಕಸಭಾ ಗದ್ದುಗೆಯ ಸಹಾಯವನ್ನಾಗ್ತಾನೆ ಅಂತಕ್ಕಂಥದ್ದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಎಕ್ಸಿಟ್ ಪೋಲ್ಗಳು ಏನ್ ಹೇಳ್ತವೆ ಅಂತಕ್ಕಂಥದ್ದನ್ನು ನೋಡೋಣ. ಮಾರ್ಚ್ 16ರಂದು ನಡೆದಿರ್ತಕ್ಕಂತಹ ಪತ್ರಿಕಾಗೋಷ್ಠಿ, ಮಾಧ್ಯಮ ಗೋಷ್ಠಿಯಲ್ಲಿ ಚುನಾವಣಾ ಮುಖ್ಯ ಆಯುಕ್ತರಾಗಿರ್ತಕ್ಕಂತಹ ರಾಜೀವ್ ಕುಮಾರ್ ಅವರು ಹೇಳ್ತಾರೆ, ಏಪ್ರಿಲ್ 19ರಿಂದ ಜೂನ್ 1ರವರೆಗೂ ಕೂಡ ಚುನಾವಣೆಗಳು ನಡೀತವೆ ಅಂತಕ್ಕಂಥದ್ದನ್ನ. ಹಾಗಾದ್ರೆ ಯಾವ ಯಾವ ದಿನಾಂಕದಂದು ಈ ಚುನಾವಣೆಗಳು ನಡೆದವು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇದಾಗಿ ಏಪ್ರಿಲ್ 19ರಂದು, ಆಮೇಲೆ ಏಪ್ರಿಲ್ 26ರಂದು, ಮೇ 7ರಂದು, ಮೇ 13ರಂದು, ಮೇ 20, ಮೇ 25 ಹಾಗೂ ಜೂನ್ 1ರಂದು ಏನಾಗ್ತವೆ ಈ ಚುನಾವಣೆಗಳು ನಡೀತಾ ಹೋಗ್ತವೆ. ಜೂನ್ 4ರಂದು ಈ ಫಲಿತಾಂಶವನ್ನು ಪ್ರಕಟ ಮಾಡಬೇಕಾಗತ್ತೆ. ಈ ಜೂನ್ 1ರಂದು ಆ ಏನ್ ಚುನಾವಣೆ ಮುಗಿತಾವಲ್ಲ, 7ನೇ ಹಂತದ ಚುನಾವಣೆ ಮುಗಿದ ತಕ್ಷಣನೇ ಕೆಲವೊಂದಿಷ್ಟು ಎಕ್ಸಿಟ್ ಪೋಲ್ಗಳು ಬರ್ತವೆ. ಆ ಎಕ್ಸಿಟ್ ಪೋಲ್ಗಳ ಪ್ರಕಾರ ನಾವು ಕಾಣ್ತಕ್ಕಂಥದ್ದು ಏನಪ್ಪಾ ಅಂದ್ರೆ NDA ಅಂದ್ರೆ ನ್ಯಾಷನಲ್ ಡೆಮೊಕ್ರಾಟಿಕ್ ಅಲೈನ್ಸ್ ಹಾಗೂ INDIA ಅಂದ್ರೆ Indian National Development Inclusive Alliance. ಇದು ಏನು ತುಂಬಾನೇ ಜಿದ್ದಾಜಿದ್ದಿನ ಒಂದು ಕಾದಾಟವನ್ನು ಮಾಡ್ತವೆ. ಹಾಗಾದ್ರೆ ಲೋಕಸಭೆ ಗದ್ದುಗೆಯನ್ನು ಪಡಿಬೇಕಾದ್ರೆ ಮ್ಯಾಜಿಕ್ ನಂಬರ್ ಎಷ್ಟು? 272. ಈ ಒಂದು ಹಂತವನ್ನು ತಲುಪಿರ್ತಕ್ಕಂಥವ್ರು ಈ ಲೋಕಸಭೆಯ ಪ್ರಧಾನಿ ಗದ್ದುಗೆಯನ್ನು ಅಲಂಕರಿಸ್ತಕ್ಕಂತಹ ಒಂದು ಪಕ್ಷವಾಗುತ್ತೆ, ಒಂದು ಮೈತ್ರಿಕೂಟ ಆಗುತ್ತೆ ಅಂತ ಹೇಳಿಕೆ ಇಷ್ಟಪಡ್ತೀವಿ. ನೆಕ್ಸ್ಟ್ ಅಂದ್ರೆ ಪೋಲ್ಗಳು ಯಾವ ರೀತಿ ಹೆಂಗಿದಾವೆ ಅಂತ ನೋಡೋಣ. ಈಗ ನೀವು ನೋಡ್ಬೋದು, ಇಲ್ಲಿ ಕಾಣ್ತಾ ಇದ್ದೀರಾ, PMARQ exit poll ಏನ್ ಹೇಳುತ್ತೆಯಪ್ಪ ಅಂದ್ರೆ NDA ಮೈತ್ರಿಕೂಟ 359 ಸ್ಥಾನವನ್ನು ಪಡೆದ್ರೆ INDIA ಅಂದ್ರೆ ಇಂಡಿಯಾ ಒಕ್ಕೂಟ 154 ಸ್ಥಾನಗಳನ್ನು ಪಡೆಯುತ್ತೆ ಅಂತ ಹೇಳುತ್ತೆ. ಅದರ್ಸ್ ಅವರು 30 ಸ್ಥಾನಗಳನ್ನು ಪಡ್ಕೊಳ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಈ PMARQ exit poll ಕೊಡ್ತಾ ಇದ್ರೆ, RP Matrize exit poll ಹೇಳ್ತಕ್ಕಂಥದ್ದು NDA ಮೈತ್ರಿಕೂಟ 353ರಿಂದ 368 ಸ್ಥಾನಗಳನ್ನು ಪಡೆದ್ರೆ ಇಂಡಿಯಾ ಒಕ್ಕೂಟ 118ರಿಂದ 125, ಅದರ್ಸ್ 43ರಿಂದ 48 ಸ್ಥಾನಗಳನ್ನು ಪಡೀತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾವೆ. ಹಾಗಾದ್ರೆ ದೈನಿಕ ಭಾಸ್ಕರ್ ಎಕ್ಸಿಟ್ ಪೋಲ್ ಇದು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ NDA ಮೈತ್ರಿಕೂಟ 281ರಿಂದ 350 ಸ್ಥಾನಗಳನ್ನು ಪಡಿತಾ ಇದ್ರೆ ಇಂಡಿಯಾ ಒಕ್ಕೂಟ 145ರಿಂದ 201 ಸ್ಥಾನಗಳನ್ನು ಪಡೀತದೆ ಅಂತಕ್ಕಂಥ ಮಾತನ್ನ ಈ ದೈನಿಕ ಭಾಸ್ಕರ್ ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು. ಆನಂತರ ನೀವು ನೋಡಬಹುದು ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಇದು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇದು ಕೂಡ NDA ಮೈತ್ರಿಕೂಟಕ್ಕೆ ಹೆಚ್ಚಿನ ಸ್ಥಾನಗಳನ್ನು ತಂದುಕೊಟ್ಟಿದ್ದಾಗಿ ತಿಳಿಸ್ತಾಗತ್ತಾರೆ. 335 ಸ್ಥಾನಗಳನ್ನು NDA ಮೈತ್ರಿಕೂಟ ಪಡೆದ್ರೆ ಇಂಡಿಯಾ ಒಕ್ಕೂಟ 166 ಸ್ಥಾನಗಳನ್ನು ಪಡೆಯುತ್ತೆ. ಅದರ್ಸ್ ಅಂದ್ರೆ ಇತರರು 42 ಸ್ಥಾನಗಳನ್ನು ಪಡೆಯುತ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಕೊಡ್ತಕ್ಕಂಥದ್ದು. ಆ ನಂತರ ಇಂಡಿಯಾ ನ್ಯೂಸ್ the dynamics ಇದು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಒಂದು ಎಕ್ಸಿಟ್ ಪೋಲ್ NDA ಮೈತ್ರಿಕೂಟ 362ರಿಂದ 392, ಇಂಡಿಯಾ ಒಕ್ಕೂಟ 141ರಿಂದ 161 ಹಾಗೂ ಅದರ್ಸ್ 10ರಿಂದ 20 ಅಂತ ಹೇಳ್ಬಿಟ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಇನ್ನು ಉಳಿದಿರ್ತಕ್ಕಂಥ ಹಲವು ಎಕ್ಸಿಟ್ ಪೋಲ್ಗಳು ಈಗ ನಾವು ನೋಡಿರ್ಬೋದು. ಈ ಎಲ್ಲ ನೋಡಿರ್ತಕ್ಕಂಥ ಎಕ್ಸಿಟ್ ಪೋಲ್ಗಳು ಏನ್ ಹೇಳ್ತಾ ಇದಾವಪ್ಪ ಅಂದ್ರೆ, ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು. ಈ ಎಕ್ಸಿಟ್ ಪೋಲ್ಗಳ ಪ್ರಕಾರ ಈಗ ನಾವು ನೋಡಿರ್ತಕ್ಕಂಥದ್ದು ಏನಪ್ಪಾ, NDA ಒಕ್ಕೂಟ ವಿಶೇಷವಾಗಿ ಹೆಚ್ಚಿನ ಸ್ಥಾನಮಾನಗಳನ್ನು ಪಡೆಯತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ನೀವು ಈಗಾಗಲೇ ನೋಡ್ತಾ ಇರಬಹುದು. ಆ ನಂತರ ಜನ್ ಕಿ ಬಾತ್ ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, NDA ಮೈತ್ರಿಕೂಟ 353ರಿಂದ 368, ಇಂಡಿಯಾ ಈ ಒಂದು ಒಕ್ಕೂಟ ಏನ್ ಮಾಡ್ತಪ್ಪ ಅಂದ್ರೆ 118ರಿಂದ 133 ಸ್ಥಾನಗಳನ್ನು ಪಡ್ಕೊಂಡ್ರೆ ಇತರರು 43ರಿಂದ 48 ಸ್ಥಾನಗಳನ್ನು ಪಡೀತವೆ ಅಂತಕ್ಕಂಥ ಒಂದು ಮಾತನ್ನ ಜನ್ ಕಿ ಬಾತ್ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಆ ನಂತರ ನ್ಯೂಸ್ ನೇಷನ್ ಎಕ್ಸಿಟ್ ಪೋಲ್, ಈ ಒಂದು ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, NDA ಮೈತ್ರಿಕೂಟ 342ರಿಂದ 378 ಸ್ಥಾನಗಳನ್ನು ಪಡೀತದೆ ಅಂತ ಹೇಳ್ಬಿಟ್ಟು, ಇಂಡಿಯಾ ಒಕ್ಕೂಟ 153ರಿಂದ 169 ಸ್ಥಾನಗಳನ್ನು ಪಡ್ಕೊಂಡ್ರೆ ಇತರರು 21ರಿಂದ 23 ಸ್ಥಾನಗಳನ್ನು ಪಡೀತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನ್ಯೂಸ್ ನೇಷನ್ ಎಕ್ಸಿಟ್ ಪೋಲ್ ಕೊಡ್ತಾ ಇದೆ. ಆ ನಂತರ ನೀವು ನೋಡಬಹುದು ಇಂಡಿಯಾ ಟಿವಿ ಎಕ್ಸಿಟ್ ಪೋಲ್, ಈ NDA ಮೈತ್ರಿಕೂಟ 378 ಸ್ಥಾನಗಳನ್ನು ಪಡ್ಕೊಂಡ್ರೆ INDIA 98, others 67. ಇದು ಇಂಡಿಯಾ ಟಿವಿ ಎಕ್ಸಿಟ್ ಪೋಲ್ ಕೊಡ್ತಕ್ಕಂಥದ್ದು. ನ್ಯೂಸ್ 18 ಎಕ್ಸಿಟ್ ಪೋಲ್ ನ ನೀವು ನೋಡಬಹುದು. ಇದು NDA ಮೈತ್ರಿಕೂಟ 411 ಸ್ಥಾನಗಳನ್ನು ಪಡೀತದೆ ಅಂತ ಹೇಳಿದ್ರೆ, ಇಂಡಿಯಾ ಒಕ್ಕೂಟ 105 ಸ್ಥಾನಗಳನ್ನು ಪಡೀತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಇತರರು 27 ಸ್ಥಾನಗಳನ್ನ ಆಕ್ರಮಣ ಮಾಡ್ಕೊಳ್ತಾರ ಅಂತಕ್ಕಂಥ ಒಂದು ಮಾತನ್ನ ಇದು ನ್ಯೂಸ್ 18 ಎಕ್ಸಿಟ್ ಪೋಲ್ ಹೇಳ್ತಾ ಇರ್ತಕ್ಕಂಥದ್ದು. ಆನಂತರ ನಾವು ಮುಂದುವರೆದು ಹೋಗ್ತಾ ನೋಡೋಣ, ABP C voters poll ಏನ್ ಹೇಳುತ್ತೆ. ಈ ಒಂದು ಎಕ್ಸಿಟ್ ಪೋಲ್ ಪ್ರಕಾರ NDA ಮೈತ್ರಿಕೂಟ 366 ಸ್ಥಾನಗಳನ್ನು ಪಡ್ಕೊಂಡ್ರೆ ಇಂಡಿಯಾ ಒಕ್ಕೂಟ 156 ಸ್ಥಾನಗಳನ್ನ ಪಡೀತದೆ ಹಾಗೂ ಇತರರು 21 ಸ್ಥಾನಗಳನ್ನ ಆಕ್ರಮಿಸಿಕೊಳ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಈ ಒಂದು ABP C voters exit poll ಹೇಳ್ತಕ್ಕಂಥದ್ದು. ಆನಂತರ ಪೋಲ್ ಆಫ್ ಪೋಲ್ಸ್ ಪ್ರಕಾರ ಇವೆಲ್ಲವುಗಳನ್ನು ನೋಡೋದಾದ್ರೆ ನಾವು ಏನಪ್ಪಾ ಅಂದ್ರೆ, NDA 385 ಸ್ಥಾನಗಳನ್ನ, IND 120 ಹಾಗೂ ಇತರರು 38 ಸ್ಥಾನಗಳನ್ನು ಪಡಿತಕ್ಕಂಥದ್ದು ಇಲ್ಲಿ ಕಾಣಬಹುದು. ವಿಶೇಷವಾಗಿ ನಾವು ಕರ್ನಾಟಕದಲ್ಲಿ ಒಂದು ಕೇವಲ ನಮ್ಮ ರಾಜ್ಯವನ್ನು ಪರಿಗಣಿಸಿದಾಗ ಈ ಒಂದು ಎಕ್ಸಿಟ್ ಪೋಲ್ಗಳು ಏನ್ ಹೇಳ್ತವೆ? ಹಾಗಾದ್ರೆ ಕರ್ನಾಟಕದ ನಮ್ಮ ಇರ್ತಕ್ಕಂಥ ಸ್ಥಾನಗಳು ಒಟ್ಟು 28. ಈ 28 ಸ್ಥಾನಗಳಲ್ಲಿ ಕೆಲವೊಂದಿಷ್ಟು ಎಕ್ಸಿಟ್ ಪೋಲ್ಗಳು ನಿಖರವಾಗಿ ಇವುಗಳು ಇಷ್ಟೇ ಪಡಿತಾವ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವು ನೋಡ್ತಾ ಹೋದ್ರೆ ರಿಪಬ್ಲಿಕ್ ಟಿವಿ ಒಂದು ಎಕ್ಸಿಟ್ ಪೋಲ್ ಪ್ರಕಾರ NDA ಕರ್ನಾಟಕದಲ್ಲಿ 22 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 6 ಸ್ಥಾನಗಳನ್ನು ಪಡ್ಕೊಳ್ತದ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದ. ಇನ್ನು ನ್ಯೂಸ್ 18 ನೋಡ್ತಾ ಹೋದ್ರೆ NDA 23ರಿಂದ 26 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 3ರಿಂದ 7 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಪ್ರಕಾರ NDA 23ರಿಂದ 25 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 3ರಿಂದ 5 ಸ್ಥಾನಗಳನ್ನು ಪಡ್ಕೊಳ್ತದ ಅಂತಕ್ಕಂಥ ಒಂದು ಮಾತನ್ನ ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು. ಇನ್ನು ABP news ಪ್ರಕಾರ ನಾವು ನೋಡ್ತಾ ಹೋಗೋಣ, ಅಲ್ಲಿ ಕೂಡ ಸೇಮ್ ಇಂಡಿಯಾ ಟುಡೇ ತರನೇ ಕಂಡು ಬರ್ತಿರ್ತಕ್ಕಂಥದ್ದು. NDA 23ರಿಂದ 25 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 3ರಿಂದ 5 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದೆ. ನಂತರ ನೋಡೋಣ, ಇಂಡಿಯಾ ಟಿವಿ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ NDA 19ರಿಂದ 25 ಸ್ಥಾನಗಳನ್ನು ಪಡ್ಕೊಳ್ತಾ ಹೋದ್ರೆ ಕಾಂಗ್ರೆಸ್ 4ರಿಂದ 8 ಸ್ಥಾನಗಳನ್ನು ಪಡಿತದ ಅಂತಕ್ಕಂಥ ಮಾತನ್ನ ಇಂಡಿಯಾ ಟಿವಿ ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು. ನಂತರ ಟುಡೇಸ್ ಚಾಣಕ್ಯ ಎಕ್ಸಿಟ್ ಪೋಲ್ ಅನ್ನ ನಾವು ನೋಡ್ತಾ ಹೋಗೋಣ. NDA 24 ಸ್ಥಾನಗಳನ್ನು ಪಡ್ಕೊಳ್ತೈತಿ ಕರ್ನಾಟಕದಲ್ಲಿ, ಕಾಂಗ್ರೆಸ್ 4 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥ ಮಾತನ್ನ ಈ ಟುಡೇಸ್ ಚಾಣಕ್ಯ ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥದ್ದು. ಆ ನಂತರ ಟೈಮ್ಸ್ ನಾವು ಎಕ್ಸಿಟ್ ಪೋಲ್ ಅನ್ನ ನಾವು ನೋಡ್ತಾ ಹೋದ್ರೆ ಕರ್ನಾಟಕದಲ್ಲಿ NDA 23 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 5 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥದ್ದನ್ನ ಕಂಡು ಬರ್ತಾ ಇದೆ. ಜಿ ನ್ಯೂಸ್ ಪ್ರಕಾರ NDA 26 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 2 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥದ್ದು. ಕಾಪ್ಸ್ ಪ್ರಕಾರ NDA 17 ಸ್ಥಾನಗಳನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ 11 ಸ್ಥಾನಗಳನ್ನು ಪಡ್ಕೊಳ್ತೈತಿ ಅಂತಕ್ಕಂಥದ್ದನ್ನ ಈ ಎಕ್ಸಾಮ್ ನಾವು ನೋಡ್ತಾ ಹೋದ್ರೆ ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು ಇಲ್ಲಿ NDA ಮೈತ್ರಿಕೂಟ ಬಲಾಬಲದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಎಕ್ಸಿಟ್ ಪೋಲ್ಗಳು ಎಷ್ಟರ ಮಟ್ಟಿಗೆ ನಿಜ ಆಗ್ತಾವ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಭರವಸೆಯನ್ನ ಅವುಗಳ ಮೇಲೆ ಇಟ್ಕೊಂಡ್ಬಿಟ್ಟು ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ರಾಜಕೀಯ ಬೆಳವಣಿಗೆಯಲ್ಲಿ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹೋಗ್ತಕ್ಕಂಥ ಸಾಕಷ್ಟು ಅವಕಾಶಗಳು ಇರ್ತಾವು. ಇವುಗಳು ಕೂಡ ಸತ್ಯಾಸತ್ಯದ ರೂಪದಲ್ಲಿ ನಾವು ಕಂಡಿರ್ತಕ್ಕಂಥದ್ದು ಕೂಡ ಹೌದು. ಹಾಗಾದ್ರೆ ಈ ಲೋಕಸಭೆ ಮಹಾಗದ್ದುಗೆಯ ಸಾಹೇಬ ಯಾರಾಗ್ತಾರೆ ನೋಡೋಣ. ಮುಂದಿನ ಒಂದು ಚುನಾವಣೆಯ ಫಲಿತಾಂಶದ ಒಂದು ದಿನದಲ್ಲಿ ನಿಮ್ಮ ಮುಂದೆ ಕೆಲವೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳನ್ನ ಪ್ರಕಟ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ janadhvani Kannada news channel ಮಾಡುತ್ತೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ janadhvani Kannada news. ನಮಸ್ಕಾರ.